ಪ್ರಕೃತಿಯನ್ನು ಸಂರಕ್ಷಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದ್ದು, ಮುಂದಿನ ಪೀಳಿಗೆಗೆ ಪ್ಲಾಸ್ಟಿಕ್ ಮುಕ್ತ ಪರಿಸರವನ್ನು ನೀಡುವುದು ಅಗತ್ಯವಾಗಿದೆ ಎಂದು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಜಿಲ್ಲಾ ಪ್ರಧಾನ ಆಯುಕ್ತ ಕೆ.ಟಿ.ಬೇಬಿ ಮ್ಯಾಥ್ಯೂ ತಿಳಿಸಿದ್ದಾರೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ, ಅರಣ್ಯ ಇಲಾಖೆ, ತೋಟಗಾರಿಕೆ ಇಲಾಖೆ, ವಕೀಲರ ಸಂಘ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ, ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಹಾಗೂ ಸಂತ ಜೋಸೆಫರ ಶಾಲೆಯ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಸಂತ ಜೋಸೆಫರ ಶಾಲೆಯ ಕ್ರೀಡಾಂಗಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಮಾತನಾಡಿದ ಅವರು, ಮನುಷ್ಯನ ಜೀವನಕ್ಕೆ ಉತ್ತಮವಾದ ವಾತಾವರಣ ಮುಖ್ಯ. ನೀರು, ಗಾಳಿ, ಆಹಾರ ಪ್ರಕೃತಿದತ್ತವಾಗಿದ್ದು, ಗಾಳಿ ಇಲ್ಲದೆ ಬದುಕಲು ಸಾಧ್ಯವಿಲ್ಲ. ಗಾಳಿ, ಬೆಳಕು, ಆಹಾರ ಚೆನ್ನಾಗಿದ್ದರೆ ಆರೋಗ್ಯವೂ ಚೆನ್ನಾಗಿರುತ್ತದೆ. ಆದ್ದರಿಂದ ಪರಿಶುದ್ಧ ಪರಿಸರ ಅಗತ್ಯ ಎಂದರು.
ಯಾಕೆಂದರೆ ಉಳಿಸಬೇಕು ಅಂತ ಹೇಳುವಂಥದ್ದು ನಾವು ಎಷ್ಟೋ ಈ ಪರಿಸರವನ್ನು ಚೆನ್ನಾಗಿ ಅನುಭವಿಸಿದ್ದೀವಿ. ಇದನ್ನು ನಾವು ಮುಂದಿನ ಪೀಳಿಗೆಗೆ ಬಿಟ್ಟು ಕೊಡಬೇಕಲ್ಲ ಚೆನ್ನಾಗಿ. ಈ ನನ್ನ ಮಕ್ಕಳಲ್ಲಿದ್ದಾರೆ, ಅವರಿಗೆ ನಾವು ಒಳ್ಳೆಯ ಪರಿಸರವನ್ನು ಕೊಡಬೇಕಾಗತ್ತೆ. ಅವರಿಗೆ ಉತ್ತಮವಾದಂಥ ಗಾಳಿ ಕೊಡಬೇಕು, ಉತ್ತಮವಾದಂಥ ಬೆಳಕನ್ನು ಕೊಡಬೇಕು, ಉತ್ತಮವಾದಂತಹ ಪರಿಸರವನ್ನು ಕೊಟ್ಟು ಬೆಳೆಸಬೇಕಾದ್ರೆ ಪರಿಸರ ಶುದ್ಧವಾಗಿರಬೇಕು. ಆದ್ದರಿಂದ ಮೊದಲನೇದಾಗಿ ನಾವು ಪ್ಲಾಸ್ಟಿಕ್ಗಳನ್ನು ಉಪಯೋಗಿಸೋದನ್ನು ಕಂಪ್ಲೀಟಾಗಿ ಅದನ್ನು ನಿರೋಧನೆ ಮಾಡಬೇಕು. ಹಾಗೆ ಗಿಡ ಮರಗಳನ್ನು ನಾವು ನೆಟ್ಟೋಗ್ತೇವೆ. ನಿನ್ನೆ ಒಬ್ಬರು ನಾ ಇಲ್ಲಿ ಬಂದಾಗ ಹೇಳಿದರು, ನೀವು ಫೋಟೋ ಹಿಡಿಯೋಕ್ಕೆ ಬರ್ತೀರಾ, ಮಾಡೋಕ್ಕೆ ಬರ್ತೀರಾ, ಗಿಡಗಳನ್ನು ನಾವು ಉಳಿಸೋಕ್ಕಿಲ್ಲ, ಬೆಳೆಸೋಕ್ಕಿಲ್ಲ. ನಾವೇನು ಮಾಡೋಕ್ಕಾಗಲ್ಲ, ನಾವು ನೆಡ್ತೀವಿ, ಉಳಿಸೋದಂಥದ್ದು ನಮ್ಮವರ ನಾ ಎಲ್ಲರ ಕರ್ತವ್ಯ ಅದು. ಆದ್ದರಿಂದ ನಾವು ಇವತ್ತು ಸಾಂಕೇತಿಕವಾಗಿ ಇಲ್ಲಿ ಗಿಡಗಳನ್ನು ನೆಡ್ತೀವಿ. ಇನ್ನೊಂದು ನನ್ನ ಒಂದು ಅನುಭವನ ಇಲ್ಲಿ ಹೇಳಿಬಿಡ್ತೇನೆ. ಮೊದಲಾಗಿ ಇಲ್ಲೊಂದು ಹೊಂಗೆ ಮರ ಇದೆ, ಇಲ್ಲೇ ನೆಡ್ತೀವಿ. ಈ ಮೊನ್ನೆ ತಾನೇ ಎಲೆಕ್ಷನ್ ಎಲ್ಲ ಇಲ್ಲಿ ನಡೀತಾ ಇತ್ತು. ಎಲೆಕ್ಷನ್ ನಡೆಯುವಾಗ ಅದೆಷ್ಟೋ ಜನ ಇಲ್ಲಿ ಆ ಒಂದು ಬಿಸಿಲಿನ ಬೇಗೆಗೆ ಅವರಿಗೆ ನಿಂತ್ಕೊಳ್ಳೋಕೆ ಒಂದು ಜಾಗ ಇಲ್ಲ. ಆ ಬರೀ ಆ ಗಿಡದ ಸುತ್ತೊಂದು ಐವತ್ತು ಜನಕ್ಕಿಂತ ಜಾಸ್ತಿ ಅದರೊಳಗೆ ಬರೀ ಬುಡದಲ್ಲಿ ಕೂತಿತ್ತು. ಅದು ನೋಡುವಾಗ ನನಗೆ ಅನ್ನಿಸ್ತು, ಈ ಸುತ್ತಲೂ ಹೊಂಗೆ ಗಿಡ ನೆಡಬೇಕು ಅಂತ. ಅದಕ್ಕೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರಿಗೆ ನಾನು ಹೇಳಿದೆ, ನನಗೆ ಹೊಂಗೆ ಗಿಡ ಮಾತ್ರ ಸಾಕು, ಹೊಂಗೆ ಗಿಡ ಕೊಡಬೇಕು ಅಂತೇಳಿ. ಹಾಗೆ ನೂರು ಹೊಂಗೆ ಗಿಡಗಳನ್ನ ತಂದಿದ್ದಾರೆ. ಆ ಹೊಂಗೆ ಗಿಡಗಳನ್ನ ಮಕ್ಕಳ ಕೈಯಲ್ಲಿ ನಮ್ಮ ಮುಖ್ಯವಾಗಿ ನಮ್ಮ ಪೌರ ಇದನ್ನು ಚೆನ್ನಾಗಿ ಕಾಪಾಡಿದರೆ ನಮ್ಮ ಮಕ್ಕಳಿಗೂ, ಮುಖ್ಯವಾಗಿ ಇಂಥ ಮಕ್ಕಳಿಗೆ ಒಂದು ಒಳ್ಳೆಯ ಒಂದು ಆಶ್ರಯವಾಗುತ್ತೆ. ಇದನ್ನು ಶುದ್ಧವಾಗಿಟ್ಕೊಳ್ಳೋಣ. ಇಲ್ಲಿ ತುಂಬ ಇಲ್ಲೀಗಲ್ ಆಕ್ಟಿವಿಟೀಸ್ ಅಂದರೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಸ್ಥಳೀಯ ನಗರಸಭಾ ಸದಸ್ಯ ಅರುಣ್ ಶೆಟ್ಟಿ, ಎಲ್ಲರೂ ಪರಿಸರವನ್ನು ಸಂರಕ್ಷಿಸಬೇಕು, ಸ್ವಚ್ಛತೆಯನ್ನು ಕಾಪಾಡಬೇಕು. ಶಾಲೆಯ ಪರಿಸರದ ಸ್ವಚ್ಛತೆಗೆ ಆದ್ಯತೆ ನೀಡುವುದಾಗಿ ಭರವಸೆ ನೀಡಿದರು.
ಇಲ್ಲಿಂದ ಓಡಿಸಿದುಂಟು. ಮತ್ತು ಪೊಲೀಸವರಿಗೆ ಇಲ್ಲಿ ಬೀಟ್ ಮಾಡಲಿಕ್ಕೆ ಸಹ ಸಮೇತ ನಾವು ಹೇಳಿದ್ದೀವಿ.
ಬೀಟ್ ಸಮೇತ ಬರ್ತಾ ಇದ್ದಾರೆ. ಕಾಡು ಬೆಳೆದಿದೆ. ಅನೇಕ ಸಲ ನಾವು ಕಾಡನ್ನು ಕಳಿಸಿದ್ದೀನಿ, ಕ್ಲೀನ್ ಮಾಡಿಸಿದ್ವಿ. ಬೆಳಿಗ್ಗೆ ಆರು ಗಂಟೆಯಿಂದ ನಾವು ಇಲ್ಲಿ ಸ್ವಚ್ಛತೆ ಇದು ಮಾಡಿಸಿದ್ದೀವಿ. ಹಾಗೆ ನಾನು ನಗರಸಭಾ ಸಿಬ್ಬಂದಿಯವರಿಗೆ ನಾನು ತಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ನಾನು ಧನ್ಯ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಯಾಕೆಂತ ಹೇಳಿದ್ರೆ ಇವತ್ತು ರಜಾ, ಶುಕ್ರವಾರ ಹತ್ತು ಗಂಟೆ ತನಕ. ಆದರೂ ಇಷ್ಟೊತ್ತು ಇದ್ದು ನಮ್ಮ ಮಾತಿಗೆ ಒಂದು ಮನ್ನಣೆಯನ್ನು ಕೊಟ್ಟು ಗೌರವ ಕೊಟ್ಟು ಮಾಡಿದ್ದಾರೆ. ಹಾಗೆ ನಾನು ಸಿಸ್ಟರ್ಸ್ ಹತ್ರ ನಾನು ವಿನಂತಿಯನ್ನು ಮಾಡ್ತೇನೆ, ನೀವು ದಯವಿಟ್ಟು ಒಂದು ಎರಡು ಮೂರು ಒಂದು ಡಬ್ಬಗಳನ್ನ, ಕಸದ ಡಬ್ಬಗಳನ್ನ ಇಡಿ. ಯಾಕೆಂದರೆ ಈ ಮಕ್ಕಳು ಆಟ ಆಡುವಾಗ ತಮ್ಮ ಮಕ್ಕಳಾಗಿದ್ದು ಬಾಕಿದವರಿಗೆ ಸಹ ಉಪಕಾರ ಆಗುತ್ತೆ. ಆ ವಿ ಮಿಠಾಯಿ ಮತ್ತು ಆ ರೇಪರ್ಗಳನ್ನ ಅಲ್ಲಿ ಎಸಿತಾರೆ, ಆ ನೀರ್ದು ಬಾಟ್ಲು. ಒಂದು ಎರಡು ಮೂರು ಡಬ್ಬಗಳಿಟ್ಟರೆ, ನನ್ನನ್ನು ಉಪಯೋಗಿಸಿದರೆ ಒಂದು ಸ್ಟಿಕ್ಕರ್ ಹಾಕಿದರೆ ಆ ಡಬ್ಬಗಳನ್ನ ಮತ್ತು ಆ ಸ್ವೀಟ್ಸ್ ರೇಪರ್ನ ಅದರೊಳಗೆ ಹಾಕ್ತಾರೆ. ಅದು ತೆಗೆಸುವಂಥ ಜವಾಬ್ದಾರಿನ ನಾನು ತಗೊಳ್ತೀನಿ. ಹಾಗೆ ಮುಖ್ಯವಾಗಿ ಅಂತ ಹೇಳಿದ್ರೆ ಮಕ್ಕಳು ಆಟ ಆಡಲಿ, ನಾವು ಸ್ವಚ್ಛ.
ನಗರಸಭಾ ಅಧ್ಯಕ್ಷೆ ಅನಿತಾ ಪೂವಯ್ಯ ಮಾತನಾಡಿದರು. ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸೇವಾದಳದ ವಿದ್ಯಾರ್ಥಿಗಳು ಹಾಗೂ ಗಣ್ಯರು ಕ್ರೀಡಾಂಗಣದ ಸುತ್ತಲೂ ಸುಮಾರು ನೂರಕ್ಕೂ ಹೆಚ್ಚು ಗಿಡಗಳನ್ನು ನೆಟ್ಟು ಪರಿಸರ ಜಾಗೃತಿ ಮೂಡಿಸಿದರು. ಈ ವೇಳೆ ಸಂತ ಜೋಸೆಫರ ಶಾಲೆಯ ಮೇಲ್ವಿಚಾರಕರಾದ ಸಿಸ್ಟರ್ ರೋಜಾ, ಪ್ರಾಥಮಿಕ ವಿಭಾಗದ ಮುಖ್ಯೋಪಾಧ್ಯಾಯರಾದ ಸಿಸ್ಟರ್ ಫಿಲೋಮಿನಾ, ನಗರಸಭಾ ಸದಸ್ಯ ಮಹೇಶ್ ಜೈನಿ, ಶಾಲಾ ಶಿಕ್ಷಕರು, ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
ಇದನ್ನು ಚೆನ್ನಾಗಿ ಕಾಪಾಡಿದರೆ ನಮ್ಮ ಮಕ್ಕಳಿಗೂ, ಮುಖ್ಯವಾಗಿ ಇಂಥ ಮಕ್ಕಳಿಗೆ ಒಳ್ಳೆಯ ಒಂದು ಆಶ್ರಯವಾಗುತ್ತೆ. ಇದನ್ನು ಶುದ್ಧವಾಗಿಟ್ಕೊಳ್ಳೋಣ. ಇಲ್ಲಿ ತುಂಬ ಇಲ್ಲೀಗಲ್ ಆಕ್ಟಿವಿಟೀಸ್ ಅಂದರೆ.